ಸೊ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಚ್ಚ ಕನ್ನಡದ ಸ್ವಚ್ಛ ಭಾಷೆ ಒಳಗೆ ನಾನು ಒಂದು ಲಾಗ್ ವಿಡಿಯೋ ಮಾಡಬಾರ್ದು ಯಾಕನ್ನುವಂಥ ಉದ್ದೇಶದಿಂದ ಇವತ್ತು ಒಂದು ಮನಸ್ಸು ಮಾಡಿ ಬಹುದಿನಗಳ ನಂತರ ಒಂದು ಶೂಟಿಂಗ್ ಕಾರ್ಯ, ಕಿರುಚಿತ್ರದ ಶೂಟಿಂಗ್ ಕಾರ್ಯಗಳು ನಡೀತಾ ಇದ್ದಾವೆ. ಆ ಶೂಟಿಂಗ್ ಕಾರ್ಯದ ಒಂದು ದಿನನಿತ್ಯದ ಕಾರ್ಯಚಟುವಟಿಕೆಗಳು ಯಾವ ಥರ ಇರ್ತಾವ ಅನ್ನುವಂಥದ್ದು ತೋರಿಸ್ಬೇಕಂತ ಹೇಳಿ ನಾನು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಒಂದು ಯಾಕೆ ಅಪ್ಲೋಡ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಇವತ್ತು ಸಣ್ಣದಾಗಿ ಒಂದು ಚಿಕ್ಕದಾಗಿ ಒಂದು ಲಾಗ್ ವಿಡಿಯೋ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಪ್ರಥಮ ಲಾಗ್ ವಿಡಿಯೋವನ್ನು ಆರಂಭ ಮಾಡೇನಿ. ಸೊ ಇಲ್ಲಿ ನಮ್ಮ ಟೀಮ್ ಕೂಡ ಇವಾಗಲ ಕಿರುಚಿತ್ರದ ಒಂದು ಶೂಟಿಂಗ್ ಕಾರ್ಯಪ್ರವೃತ್ತಿಯಲ್ಲಿ ತೊಡಗಿಕೊಂಡಿರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಈಗಾಗಲೇ ಬಂದಾರ. ಅದಿನ್ನೂ ಸ್ವಲ್ಪ ಶೂಟಿಂಗ್ ಶಟ್ಟ ಅದು ಏನೇನ ಸ್ಟೋರಿ ಏನೇನೈತಲ್ಲ ಅದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿ ಸ್ವಲ್ಪ ಶೂಟಿಂಗ್ ಚಾಲೂ ಮಾಡ್ಬೇಕಂತಂದ್ರೆ ಸ್ಟಾರ್ಟಿಂಗ್ ಚರ್ಚೆಗಳು ಇರತ್ತಾವ, ಹಂಗೆ ಹಾಕ್ಲಿ ಹಿಂಗೆ ಹಾಕ್ಲಿ ಅನ್ನುವಂಥದ್ದು ಎಲ್ಲ ಕೂಡಿ ಸೆಟ್ ಮಾಡಿ ಫೈನಲ್ ಆಗಿ ಶೂಟಿಂಗ್ ಆರಂಭ ಆಗ್ತೈತಿ. ಈಗ ನೋಡ್ಬೋದು ನೀವು, ಅಲ್ಲಿ ಚರ್ಚೆ ನಡೆದದ, ಶೂಟಿಂಗ ಚಾಲೂ ಆಗ್ತೈತಿ. ಭಾಳ ದಿನದ ನಂತರ ಶೂಟಿಂಗ್ ಚಾಲೂ ಆಗೈತಿ. ನಮ್ಮ ಚಿತ್ರತಂಡದ ಕಲಾವಿದ ಪ್ರವೀಣ್ ಜಗಾತಿ ಅವರು ಏನು ಹೇಳ್ತಾರಂತೇಳಿ ಎರಡು ಮಾತು ಕೇಳೋಣ ಅವ್ರ ಹತ್ರ.
ಇದರ ಅದ ಮುಸ್ತಾಕ್ ಅವ್ರು ಅದಾರ ನಮ್ಮ ಜೋಡಿ. ಇವ್ರ ನಮ್ಗೆ ದೊಡ್ಡ ಬಿಗ್ ಸಪೋರ್ಟ್. ಇವರಿಲ್ಲ ನಾವು ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಹಳೆ ಟೀಮ್ ಮತ್ತೆ ಕೂಡೈತಿ ತುಂಬ ವರ್ಷದ ಆದ್ಮೇಲೆ. SS creation ಮೂರು ಹಾದಿ ಕೂಡಿದಲ್ಲಿ ಮಾಡತ್ತೀವಿ.
ಸೊ ಅಂತಿಮವಾಗಿ ನಮ್ಮ ಕಿರುಚಿತ್ರ ಟೀಮ್ನ ಶೂಟಿಂಗ್ ಕಾರ್ಯ ಇವಾಗ ಪ್ರಾರಂಭ ಆಗೈತಿ, ನೀವು ನೋಡಬಹುದು. ಅದು ಶೂಟಿಂಗ್ ಪ್ರಾರಂಭ ಆಗುವುದನ ಬಹುದಿನಗಳ ನಂತರ ಹೊಳ್ಳೆ ಸ್ಟಾಪ್ ಆಗಿದ್ದ ಕೆಲಸ ಮತ್ತು ಬಹುದಿನಗಳ ನಂತರ ಹೊಳ್ಳೆ ಮರು ಪ್ರಾರಂಭ ಆಗೈತಿ. ಅದು ಅದ್ರಾಗ ವಿಶೇಷವಾಗಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಶೂಟಿಂಗ್ ಮಾಡೋಣ ಅಂತೇಳಿ ನಿನ್ನೆ ನೈಟ್ ಮಾತಾಡಿ ಇವತ್ತೆಲ್ಲ ಸ್ಟೋರಿ ಬಗ್ಗೆ ಚರ್ಚೆ ಮಾಡಿ ಅಂತಿಮವಾಗಿ ಲೊಕೇಶನ್ ಹುಡುಕ್ಯಾಡಕ್ಕೆ ಬಂದ. ನಮ್ಮ ಸುತ್ತಗಟ್ಟಿ ರೋಡ್ನಿಂದ ಹಿಂಗೆ ಒಳಗೆ ಬಂದ ಪ್ರಪ್ರಥಮ ನಮ್ಮ ಟೀಮ್ ಹುಡುಗರು ಏನು ಮಾಡ್ಯಾರಪ್ಪ ಅಂತಂದ್ರೆ, ಆಗೋದನ ಭಾಳ ದಿವಸದಿಂದ ಟೀಮ್ ಕೆಲಸ ಚಾಲೂ ಆಗೈತಿ ಅಂತ ಅದ್ರಾಗ ಇಲ್ದ ನೀವು ನೋಡಿರ್ಬೋದು ಈ ರೋಡ ಇದು ಸವದತ್ತಿಂದ ಬೈಲಹೊಂಗಲ ಈ ಕಡೆ ಹೋಗತಿ, ಈ ಕಡೆಯಿಂದ ಬೈಲಹೊಂಗಲ ಸವದತ್ತಿ ಹೋಗೋ ಮುಖ್ಯ ರಸ್ತೆ ಇದೆ. ಈ ಮುಖ್ಯ ರಸ್ತೆ ಒಳಗೆ ಸುತ್ತಗಟ್ಟಿ ಕ್ರಾಸ್ನಿಂದ ಹಿಂಗೆ ದಡವಾಡಕ್ಕೆ ಬರ್ಕೊಡ್ದ ಒಳಗೊಂದು ರಸ್ತೆ ಐತಿ ನೋಡ್ಬೋದು, ದಡವಾಡಕ್ಕೆ ಹೋಗೋದ ಈ ರಸ್ತೆ ನೋಡಿರ್ಬೋದು ನೀವು. ಆಗೋದ ಟೀಮ್ ಕೆಲಸ ಭಾಳ ದಿವಸದಿಂದ ಚಾಲೂ ಆಗೈತಿ ಅಂತರ್ದಾಗ ಮೂರು ಹಾದಿ ಕೂಡಿದಲ್ಲೇ ಪ್ರಪ್ರಥಮನ ಮೊನ್ನೆ ಶೂಟಿಂಗ್ನ ಇಲ್ಲಿ ಆರಂಭ ಆಗೈತಿ. ನೋಡೋಣ ಇದು ಸಕ್ಸಸ್ ಆಕತ್ತು ಏನ ಮೋರಾ ಬಟ್ಟಿ ಹಿಡಿದು ಹೊಕ್ಕತ್ತು ಅಂತ ಹೇಳಿ ಶೂಟಿಂಗ್ ಕೆಲಸ ಆರಂಭ ಆಗೈತಿ. ನಮ್ಮ ಕ್ಯಾಮರಾಮ್ಯಾನ್ ತೋರಿಸ್ತಾ ಇದ್ದಾನ ಹೌದು ಶೂಟಿಂಗ್ ಕೆಲಸ.
ಸೊ ನಾವು ಒಂದು ಕಿರುಚಿತ್ರದ ಕೆಲಸಕ್ಕನ ಅಂತೇಳಿ ಸ್ವಲ್ಪ ಸಣ್ಣ ಪುಟ್ಟ ಖರ್ಚಿಗೆ ಅಂತೇಳಿ ಒಂದು 2-3 ಸಾವಿರ ರೂಪಾಯಿ ಇಟ್ಕೊಂಡಿರ್ತೇವೆ ಅಂತೇಳಿ ಅದನ್ನು ಆಸಿಫಿಗೆ ವಹಿಸ್ಕೊಟ್ಟವು. ನೀವು ನೋಡ್ಬೋದು, ಶೋ ನೋಡ್ಬೋದು.
3 2 1 3 2 1 ಹೇಳ್ತೀಯ ಮ್ಯಾ? 3 2 1 ಹೇಳ್ತೀಯ?
ಇಲ್ಲ, ಈಚೆ ಕಡೆ ಬರ್ರಿ.
ಏ ದೌಡ್ ತೋರ್ವ.
ಅಲ್ಲ, ಆಚೆ ಕಡೆ ಈಚೆ ಕಡೆ ಗಾಡಿ ನೋಡ್ಕೊಂತಾರೆ.
ಹಾಂ, ನಾ ಹೇಳ್ದಂತು.
ನೀವೇನ್ ಸರಿ ಅವ್ ಕ್ಯಾಮ್ರಾದಾಗ ಹಿಂದ್ ಬರಕ್ ದಾರಿ ಬೇಕು ಸರಿ ನೀವ.
ಹಾಂ ಹಾಂ, ಶೂಟಿಂಗ್ ರೆಡಿ ಸ್ಟಡಿ ಗೋ.
ಗಾಡಿ ಬರಾಕ.
3 2 1 ಆಕ್ಷನ್.
ಯವ್ವ ಒಲಿಯಪ್ಪ, ಡೈರೆಕ್ಟ್ ರೂಪಾಯಿ ಇಲ್ಲವ.
ಮಣ್ಗಂಡ್ ರನ್ನಿಂಗ್ ಮಾಡಿಸ್ಬಿಟ್ಟು ಒಂದು ಆರ್ಮಿ ಬರ್ತೀನಿ.
ನೋಡ್ಬೋದು ಇವಾಗ ಯಾವುದೋ ಒಂದು ಸಣ್ಣ ದೃಶ್ಯ ಆಗ್ಬೇಕಂತಂದ್ರು ಮೊದಲು ಅದ್ರ ಬಗ್ಗೆ ಒಂದು ಸಲ
ಏ ಯಪ್ಪ, ನೀವು ಕಾಮನ್ ಯಾವಾರ ಮಾತಾಡ್ರಿ, ಇವ ಮಾತಾಡ್ಬೇಕಂತ ಏನಿಲ್ಲ.
ಟ್ರೈ ಮಾಡಿ ನೋಡಿ, ನೆಕ್ಸ್ಟ್ ಅದು ಓಕೆ ಆಕೈತಿ. ಬಟ್ ಈಗಿನ ಕಾಲಕ್ಕೆ ಯೂಟ್ಯೂಬ್ ಒಂದು ಪ್ಲ್ಯಾಟ್ಫಾರ್ಮ್ ಐತಿ. ಒಂದು ಚಲೋ ಸಬ್ಸ್ಕ್ರೈಬರ, ಒಂದು ಒಳ್ಳೆ ರೀತಿ ಹೆಸರು ಮಾಡಿದವರಿಗೆ ಯೂಟ್ಯೂಬ ರೊಕ್ಕ ಮಾಡೋಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಐತಂದ್ರು ಏನು ತಪ್ಪಿಲ್ಲ, ಅವಕಾಶ ಐತಿ. ಬಟ್ ಫ್ರೀ ಟೈಮ್ನಾಗ ಏನೋ ಒಂದು ಮಾಡ್ತಾ ಇರ್ಬೇಕು. ಎಷ್ಟೋ ಜನ ಕೋವಿಡ್ ಆದಮೇಲೆ ಎಷ್ಟೋ ಜನ ಕಲಾವಿದರು ಹೊರಗೆ ಬಂದ ಯೂಟ್ಯೂಬ್ ಒಳಗೆ ತನ್ನದೇ ಆದ ಹೆಸರು ಮಾಡಿದ್ದಾರೆ, ನೀವೆಲ್ಲ ನೋಡ್ಬೋದು.
ಬಾನ ಬಾನ ಇಲ್ಲಿ ಹೋಗಿ ಕುಂತಂಗ್ ಮಾಡ್ತೀರಿ, ಹೆಂಗ್ ಮಾಡ್ತೀರಿ?
ಬಟ್ ಅಂಥದ್ದು ಮಾಡ್ಬೇಕಂದ್ರೆ ಒಂದು ಕಿರುಚಿತ್ರ ಈ ಟೈಪ್ ಒಂದು ಏನಾದರೂ ಹೆಸರನ್ನು ಯೂಟ್ಯೂಬ್ನ್ಯಾಗ ಮಾಡ್ಕೊತ ಇರಬೇಕು. ಅಟ್ಲೀಸ್ಟ್ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಕಲೆಯನ್ನು ಹೊರಗೆ ತೆಗಿಯಾಕ ಯೂಟ್ಯೂಬ್ ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಐತಿ. ಅದನ್ನು ಸಾಧ್ಯವಾದಷ್ಟು ಹೊರಗೆ ತೆಗೆದ ಯೂಟ್ಯೂಬ್ನ್ಯಾಗ ನಿಮಗೆ ಎಷ್ಟೋ ಬಂದಷ್ಟು ಒಂದು ಸಲ ತಪ್ಪಿರ್ತೈತಿ, ಎರಡು ಸಲ ತಪ್ಪಿರ್ತೈತಿ, ಮೂರನೇ ಸಲಕ್ಕೆ ಅದು ಕ್ಲಿಯರ್ ಆಗೇ ಆಕೈತಿ, ಓಕೆ ಆಗೇ ಆಕೈತಿ, ಒಂದು ಮಟ್ಟಕ್ಕೆ ಅದು ಸಕ್ಸಸ್ ಆಗೇ ಆಕೈತಿ ಅನ್ನುವಂಥದ್ದು ನನ್ನ ಉದ್ದೇಶ ಐತಿ.
ಏ ಪರ್ಶ ಏ ರೈಟ್ ಹೋಗ್ಬೇಕು ಅದನ ಬಿಳಿ ತೋನ. ಏ ಒಂದ್ ಕ್ಲಿಪ್ ಹಿಂದಿನ ಬರೀ ನಡ್ಕೊಂತವ್ರಿ ನೀವು, ಬರೀ ಮಾತಾಡ್ಬೇಡ್ರಿ.
ಸೊ ಇವಾಗ ಶೂಟಿಂಗ್ ಪ್ರಾರಂಭ ಆಗತೈತಿ, ನೀವು ನೋಡ್ಬೋದು.
ಒಂದ್ ಕ್ಲಿಪ್ ಮುಂದೆ ಏನ ಕ್ಯಾಮ್ರಾ
ಸೊ ಅದರಲ್ಲಿ ಕ್ಯಾಮ್ರಾಮ್ಯಾನ್ ಪ್ರವೀಣ್ ಅವರು ಕಾರ್ಯನಿರ್ವಹಿಸ್ತಾರ, ನೋಡ್ಬೋದು ನೀವು. ಸೊ ಚಾಲೂ ಆಗೈತಿ ಶೂಟಿಂಗ್, ನೋಡ್ಬೋದು ನೀವು.
ಅಲ್ಲೇನಿಲ್ರಿಪ್ಪ ಯಪ್ಪ ಅಣ್ಣ ಬಿಡ್ರಿ ಅಲ್ಲೇ.
ಏನೋ ಒಂದು ಸ್ಕ್ರಿಪ್ಟ್ ಇಟ್ಕೊಂಡ ಒಂದು ಶೂಟಿಂಗ್ ತಯಾರಾಗತೈತಿ, ಅಂತಿಮವಾಗಿ ಅದು ಹೊರಗೆ ಬರ್ತೈತಿ. ಶೂಟಿಂಗ್ ಚಾಲೂ ಐತಿ.
ಗಾಡಿ
ಎಲ್ಲಿದೆ ಗಾಡಿ?
ಏನ ಬರೀ ಹಗಲೊತ್ನ್ಯಾಗ ಹೋಗುದ್ ಬಂದಿ?
ದೋಸ್ತ, ನೀರ್.
ಎಂತ ಅದೇ ಮನುಷ್ಯರು ಮರ ನೀವು?
ಗಾಡಿ ತರಕ್ ಹೋಗೋಣ ಅನ್ರಿ.
ನಿನಗ
ಗಾಡಿ ತರಕ್ ಹೋಗೋಣ.
ಅವ ಹೊಳ್ಳಿ ಹೇಳ್ಬೇಕಲ್ಲ ನೀವು.
ಇಲ್ಲಿ ಮಠ.
ಅಲ್ಲೋ.
ಮಕ ನೋಡತ್ತಲ್ಲ, ನನ್ ಮಕ ನೋಡಿ ಸುಮ್ಮ.
ಏ, ನೀ ಹೇಳಕ್ ಬರ್ಲಾ?
ಏ, ಇಲ್ಲ ಇಲ್ಲ ಇಲ್ಲ, ಹತ್ ಬಾ, ದೌಡ ದೌಡ ಹತ್ ಬಾ.
ಹೆಸರು ಬೇಳು ಎಲ್ಲ ಕಟಾವು ಹಂತಕ್ಕೆ ಬಂದು ಹೆಸರು ರಾಶಿಯನ್ನು ಮಾಡಿ ಕ್ರಾಸ್ನಲ್ಲಿ ಕಾಳುಗಳನ್ನ ಒಣಗಿಸ್ತಕ್ಕಂಥ ದೃಶ್ಯವನ್ನು ನೀವು ನೋಡಬಹುದು. ಬಹಳ ಒಂದು ಚಿಕ್ಕ ಹಳ್ಳಿಯ ರೀತಿ ಅಲ್ಲಿಯ ದೃಶ್ಯ ನಮಗೆ ಕಂಡು ಬರ್ತಾ ಇದೆ. ಅದನ್ನು ನೀವು ನೋಡಬೇಕಂತಂದರೆ ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ ವೀಕ್ಷಕರೇ.